Hare Krishna. ಪ್ರಭು ರಾಮಚಂದ್ರರ ಆರನೇ ಗುಣ ದೃಢವ್ರತ. ದೃಢವ್ರತ ಅಂದರೆ ತನ್ನ ಸಂಕಲ್ಪದಲ್ಲಿ ದೃಢವಾಗಿರುವವನು. ಭಗವಂತ ರಾಮಚಂದ್ರ ಕೂಡ ಒಂದು ಸಂಕಲ್ಪವನ್ನು ತಗೊಂಡಿದ್ದಾರೆ. ಅದೇನು? ತನ್ನ ಭಕ್ತರಿಗೆ ರಕ್ಷಣೆಯನ್ನು ನೀಡ್ತಾರೆ ಅಂತ. ರಾಮಾಯಣದಲ್ಲಿ ಪ್ರಭು ರಾಮಚಂದ್ರರು ಒಂದು ಶ್ಲೋಕವನ್ನು ಹೇಳ್ತಾರೆ. ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಯಾಚತೆ ಅಭಯಂ ಸರ್ವಭೂತೇಭ್ಯೋ ದದಾಮೇತದ್ ವ್ರತಂ ಮಮ. ಯುದ್ಧಕಾಂಡದಲ್ಲಿ ರಾಮಚಂದ್ರರು ಈ ಶ್ಲೋಕವನ್ನು ಹೇಳ್ತಾ ಇದ್ದಾರೆ. ಯಾರಾದರೂ ಒಂದು ಬಾರಿ ರಾಮ ನಾನು ನಿನ್ನವನು, ನಾನು ನಿನ್ನ ದಾಸ ಅಂತ ಭಕ್ತಿ ಭಾವನೆಯನ್ನು ಒಂದು ಬಾರಿ ಹೇಳಿದರೆ ಸಾಕು, ಅವರಿಗೆ ರಾಮಚಂದ್ರರು ಅಭಯಂ ಸರ್ವದಾ ತಸ್ಮೈ, ಶಾಶ್ವತವಾದ ಅಭಯತ್ವವನ್ನು ಅವರಿಗೆ ನೀಡ್ತಾರಂತೆ. ಈ ಒಂದು ಪ್ರಸಂಗ ವಿಭೀಷಣನ ಪ್ರಸಂಗ. ವಿಭೀಷಣ ರಾವಣನ ಸಂಘವನ್ನು ಬಿಟ್ಟು ರಾಮಚಂದ್ರರಿಗೆ ಶರಣಾಗೋದಕ್ಕೆ ಬಂದ. ಆಗ ವಾನರೆಲ್ಲರೂ ತಮ್ಮಲ್ಲಿ ಮಾತಾಡ್ಕೊತ ಇದ್ರು, ಅವನು ರಾಕ್ಷಸ, ಅವರನ್ನು ಕೊಂದಾಕಬೇಕು ಅಂತ ಮಾತಾಡ್ಕೊ ಮಾತಾಡ್ಕೋತಾ ಇದ್ರು. ಆದರೆ ಆಗ ರಾಮಚಂದ್ರ ಹೇಳ್ತಾರೆ, ಇಲ್ಲ, ಯಾರಾದರೂ ನನ್ನ ಆಶ್ರಯಕ್ಕೆ ಬಂದರೆ ನಾನು ಅವರಿಗೆ ಖಚಿತವಾಗಿ ರಕ್ಷಣೆಯನ್ನು ನೀಡ್ತೀನಿ ಅಂತ. ಇದಕ್ಕೆ ಇನ್ನೊಂದು ಕಥೆ ಇದೆ. ಒಮ್ಮೆ ವಾನರರೆಲ್ಲರೂ ರಾಮಸೇತು ಮಾಡುವಾಗ ಕಲ್ಲಿನ ಮೇಲೆ ರಾಮ ಅಂತ ರಾಮನಾಮವನ್ನು ಬರೆದು ನೀರಿನ ಮೇಲೆ ಹಾಕಿದಾಗ ಆ ನೀರಲ್ಲಿ ತೇಲ್ತಾ ಇತ್ತು. ಆಗ ರಾಮಚಂದ್ರರು ಯೋಚನೆ ಮಾಡ್ತಾಯಿದ್ರು, ಇವರೆಲ್ಲರೂ ನನ್ನ ಹೆಸರನ್ನು ಬರೆದು ಕಲ್ಲನ್ನು ತೇಲಿಸ್ತಾ ಇದ್ದಾರೆ, ನಾನು ಪ್ರಯತ್ನ ಮಾಡ್ತೀನಿ ಅಂತ ರಾತ್ರಿ ಯಾರೂ ಇಲ್ಲದೇ ಇರುವಾಗ ಅವರು ಒಂದು ಕಲ್ಲನ್ನು ತಗೊತಾರೆ. ಕಲ್ಲನ್ನು ತಗೊಂಡು ನೀರಲ್ಲಿ ಹಾಕ್ತಾರೆ, ಅದು ಮುಳುಗೋಗುತ್ತೆ. ಹಾಗೆ ಯಾರೋ ನಗ್ತಾ ಇರೋ ಶಬ್ದ ಕೇಳ್ತು. ಯಾರು ಅಂತ ನೋಡಿದಾಗ ಹನುಮಂತ ನಿಂತಿದ್ದ. ಹನುಮಂತ, ಯಾಕೆ ನಗ್ತಾ ಇದೀಯಾ? ಪ್ರಭು, ನಿಮ್ಮ ಕಲ್ಲು ಕಲ್ಲು ಮುಳುಗೋಯ್ತು, ಅದೇ ಯೋಚನೆ ಮಾಡ್ತಿದ್ದೀನಿ ಯಾಕೆ ಅಂತ. ಹನುಮಂತ ಹೇಳ್ತಾನೆ, ನನಗೆ ಗೊತ್ತು ಯಾಕೆ ಅಂತ. ಯಾಕೆಂದರೆ ಯಾರು ನಿಮ್ಮ ನಾಮವನ್ನು ತಗೊತಾರೋ ಅವರನ್ನು ಅವರ ಉದ್ಧಾರ ನೀವು ಮಾಡ್ತೀರ. ಆದರೆ ಯಾರನ್ನು ನೀವು ತ್ಯಾಗ ಮಾಡ್ತೀರೋ ಅವರ ಉದ್ಧಾರ ಆಗೋದೇ ಇಲ್ಲ, ಅವರು ಪತನವಾಗುತ್ತೆ. ಅದಕ್ಕೆ ನಾವು ನಿಮ್ಮ ಆಶ್ರಯವನ್ನು ತಗೊಂಡಿದ್ದೀವಿ, ದಯವಿಟ್ಟು ನಮ್ಮ ಉದ್ಧಾರ ಮಾಡಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಸೊ ಇದು ಒಂದು ಪಾಠ. ಯಾರು ಭಗವಂತನಿಗೆ ಶರಣಾಗ್ತಾರೋ ಅವರಿಗೆ ಖಚಿತವಾದ ರಕ್ಷಣೆಯನ್ನು ಭಗವಂತ ನೀಡ್ತಾನೆ. ಅದಕ್ಕೆ ಭಗವಂತನಿಗೆ ಇನ್ನೊಂದು ಹೆಸರು ದೃಢವ್ರತ. Hare Krishna. Hare Krishna.